ಮಾಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ದುರಸ್ತಿ ಮಾಡುವ ನೆಪದಲ್ಲಿ ಬೆಲೆ ಬಾಳುವಂತ ಉಪಕರಣಗಳನ್ನು ನಾಶ ಮಾಡಲಾಗ್ತಾ ಇದೆ. ದುರಸ್ತಿ ಮಾಡುವವರು ಯಾರು, ಏನು ದುರಸ್ತಿ ಮಾಡ್ತಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಹಿಂದಿ ಮಾತನಾಡುವ ಕೂಲಿಕಾರರು ಕೆಲಸವನ್ನ ಮಾಡ್ತಾ ಇದ್ದು, ಗುಣಮಟ್ಟದಲ್ಲಿದ್ದಂಥ ಎಕ್ಸ್ರೇ ಯಂತ್ರ, ಮಂಚ, ಮೇಜು, ಸ್ಕ್ಯಾನಿಂಗ್ ಯಂತ್ರ, ಶಸ್ತ್ರಚಿಕಿತ್ಸೆಯ ಕೊಠಡಿಯ ಯಂತ್ರೋಪಕರಣಗಳು ನಾಶವಾಗಿವೆ. ಇವರಿಗೆ ಹೇಳೋರಿಲ್ಲ, ಕೇಳೋರಿಲ್ಲದಂತಾಗಿದೆ. ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೂ ಕೂಡ ಮಾಹಿತಿ ಇಲ್ವಂತೆ. ಆಸ್ಪತ್ರೆ ದುರಸ್ತಿ ಮಾಡುವುದು ಅಗತ್ಯವಾಗಿತ್ತು, ದುರಸ್ತಿ ಆಗಲೇಬೇಕು. ಗುಣಮಟ್ಟದ ಉಪಕರಣಗಳನ್ನು ರಕ್ಷಿಸುವತ್ತ ಸಂಬಂಧಪಟ್ಟವರು ಗಮನಿಸಲಿ. ಸರ್ಕಾರಿ ಆಸ್ಪತ್ರೆಗೆ ಬರುವವರೆಲ್ಲ ಬಡವರಾಗಿದ್ದಾರೆ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಡೀತಾ ಇರುವಂತಹ ದುರಸ್ತಿ ಗುಣಮಟ್ಟದಲ್ಲಿ ನಡೆಯಲಿ ಅಂತ ತಿಳಿಸಿದರು.